ವ್ಯಾಪಾರ ಮಾಡ್ರಿ, ವ್ಯವಹಾರ ಮಾಡ್ರಿ, ಬದುಕ್ರಿ, ಬೇಡ ಅನ್ನಲ್ಲ. ಕನ್ನಡ ಬಳಸಕ್ಕೆ ಏನ್ ಬಂದ್ರೆ ದೊಡ್ಡ ರೋಗ ನಿಮ್ಗೆ? ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಆ? ಎಲ್ಲ ಅಂಗಡಿಗಳ ಮೇಲೆ ಎಲ್ಲ ನೂರಕ್ಕೆ ನೂರರಷ್ಟು, ನೂರಕ್ಕೆ ಎಂಬತ್ತರಷ್ಟು ಇಂಗ್ಲಿಷ್ ಹಾಕೊಂಡು ಬದುಕ್ತೀರಾ ಬಡ್ಡಿ ಮಕ್ಕಳ. ವ್ಯಾಪಾರ ಮಾಡೋದಿಲ್ಲಿ, ವ್ಯವಹಾರ ಮಾಡೋದಿಲ್ಲಿ, ಸಂಪಾದನೆ ಮಾಡ್ಕೊಂತೀರಾ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಕಟ್ಕೊಂತೀರಾ, ಕಾವೇರಿ ನೀರ್ ಕುಡಿತೀರಾ. ಕಳ್ಳನ ಮಕ್ಕಳ, ಕನ್ನಡ ಹಾಕಕ್ಕೆ ಏನ್ ಬಂದಿರೋ ದೊಡ್ಡ ರೋಗ ನಿಮ್ಗೆ? ಕನ್ನಡ ಹಾಕಕ್ಕೆ ಏನ್ ಬಂದಿರೋ ದೊಡ್ಡ ರೋಗ? ಇವನು ಯಾರೋ ನೋಡಿ ಮುಟ್ಟಾಳ ಇವನು. ಇವನು ಕನ್ನಡ ಹಾಕಕ್ ಬಂದಿದ್ ರೋಗ ಅವನಿಗೆ, ಬಡ್ಡಿ ಮಗನಿಗೆ. ಬದುಕೋದು ನೋಡಿದ್ರೆ ಕರ್ನಾಟಕದಲ್ಲಿ ಕೆಂಪೇಗೌಡರು ಕಟ್ಟಿರೋದು ಯಾರೋ ಉತ್ತರ ಭಾರತೀಯರು ಬಂದು ಬದುಕ್ಲಿ ಅಂತ ಅಲ್ಲ, ನಮ್ಮವರು ಕನ್ನಡಿಗರು ಬದುಕ್ಲಿ ಅಂತ. ಕನ್ನಡದವ್ರನ್ನೆಲ್ಲ ಬದುಕಿದ್ಕೊಂಡ್ರಿ ನೀವು ಬಂದು. ಇಡೀ ಚಿಕ್ಕಪೇಟೆ, ಬಳೆಪೇಟೆ, ಕಬ್ಬನ್ಪೇಟೆ, ತರಗಪೇಟೆ, ಮಾಮೂಲ್ಪೇಟೆ, ಸುಲ್ತಾನ್ಪೇಟೆ ಕೆಂಪೇಗೌಡರು ಕನ್ನಡಿಗರಿಗೆ ಕಟ್ಟಿದ್ದು.